ಅಧ್ಯಕ್ಷರು ಕೂಡ ಆಗಿದ್ರು ಬಿಸೇಗೌಡರು, ಕರೆಕ್ಟ್, ಜಿಲ್ಲಾ ಅಧ್ಯಕ್ಷರು ಕೂಡ ಆಗಿದ್ರು, ಬಹಳ ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರಾಗಿದ್ದರು. ಆದರೆ ಬೇರೆ ಬೇರೆ ಸಂದರ್ಭಗಳು, ಸನ್ನಿವೇಶಗಳು ಉದ್ಭವ ಆದಾಗ ಒಂದೊಂದ್ಸಲ ತಪ್ಪು ನಿರ್ಧಾರಗಳು ತಗೊಳ್ತಕ್ಕಂಥದ್ದು ಆಗ್ತದೆ. ರಾಜಕಾರಣದಲ್ಲಿ ನಡೀತದೆ, ನಡೆಯೋದಿಲ್ಲ ಅಂತ ಹೇಳೋದಿಲ್ಲ. ಯಾರ್ಯಾರು ತಪ್ಪು ನಿರ್ಧಾರಗಳು ತಗೊಂಡಿದ್ದಾರೆ, ಎಂತೆಂಥವ್ರು ತಗೊಂಡಿದ್ದಾರೆ. ಎಲ್ಲ ಪಕ್ಷದ ಇದಕ್ಕಿಂತ ದೊಡ್ಡ ಮಟ್ಟದ ಋಣವನ್ನ ಸಿಕ್ಕಿರ್ತಕ್ಕಂಥ, ಅಧಿಕಾರ ಸಿಕ್ಕಿರ್ತಕ್ಕಂಥ, ಎಲ್ಲವನ್ನು ನೋಡಿರ್ತಕ್ಕಂಥವ್ರು ಕೂಡ ತಪ್ಪು ಮಾಡ್ಬಿಡ್ತಾರೆ. ಮನುಷ್ಯನ ಸ್ವಭಾವ ಇರ್ತದೆ. ಆದರೆ ತಪ್ಪು ಮಾಡಿದ್ಮೇಲೆ ಅದನ್ನು ಅರಿತುಕೊಂಡು, ಹೌದಪ್ಪ ನಾವು ಎಲ್ಲೊಂದು ಕಡೆ ಎಡವಿದ್ದೇವೆ, ಆದರೆ ನಾವು ಮತ್ತೆ ಅದನ್ನು ಸರಿಪಡಿಸ್ಕೋಬೇಕು ಅಂತ ತೀರ್ಮಾನ ಮಾಡ್ತಕ್ಕಂಥದ್ದು ಕೂಡ ಅದು ಬಹಳ ಸ್ವಾಗತಾರ್ಹವಾದಂಥ ವಿಚಾರ. ಅದಕ್ಕೆ ಇವತ್ತು ನಾನು ಬಿಸೇಗೌಡರಿಗೆ ಈ ತೀರ್ಮಾನ ತಗೊಂಡಿದ್ದಕ್ಕೆ ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವರು ನಮ್ಮ ಪಕ್ಷಕ್ಕೆ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ಬನ್ನಿ ಬಿಸೇಗೌಡ್ರೆ, ಅವ್ರ ಜೊತೆಯಲ್ಲಿ ಬಹಳಷ್ಟು ಜನ ಸೇರ್ತಾ ಇದ್ದಾರೆ. ಇದೆಲ್ಲ ಕೆಲವರೆಲ್ಲ ಎಲ್ಲ ನಮ್ಮ ಚಂದ್ರಾರೆಡ್ಡಿ ಅವರು ಹೋಗ್ತಾರೆ, ಬೇರೆ ಬೇರೆ ಯಾರ್ಯಾರು ಮುಖಂಡಗಳಿದ್ದಾರೆ ಅವರೆಲ್ಲ ಸೇರ್ಪಡೆ ಆಗ್ತಾ ಇರ್ತಕ್ಕಂಥವ್ರು. ಅದಕ್ಕೆ ಅವರೆಲ್ಲ ಹೋದಾದ್ಮೇಲೆ ಬಿಸೇಗೌಡರಿಗೆ ನಾವು ಒಂದು ಶಾಲನ್ನ ಹಾಕಿ ಅವ್ರನ್ನ ಸ್ವಾಗತ ಮಾಡ್ತೀವಿ. ಮತ್ತು ಇನ್ನು ಪ್ರಮುಖರು ಯಾರಾದ್ರೆ ಮತ್ತೆ ಪ್ರಮುಖರು ಯಾರಿದ್ದಾರೆ ಅವ್ರನ್ನ ನಾನು ವೇದಿಕೆ ಕರೆ ಅವ್ರನ್ನ ಕೂಡ ಸ್ವಾಗತ ಮಾಡ್ಕೊಳ್ಳೋಣ.
ದೇವಕುಮಾರ್ ಅವರು ಮಾಜಿ ಮೇಲೆ ಬಂದ್ಬಿಡ್ರಿ ಹಂಗೆ. ಮಾಜಿ ಜಿಲ್ಲಾ ಸರ್ಕಾರಿ
ಅಧ್ಯಕ್ಷರು ಕೂಡ ಆಗಿದ್ರು ಬಿಸೇಗೌಡರು, ಕರೆಕ್ಟ್, ಜಿಲ್ಲಾ ಅಧ್ಯಕ್ಷರು ಕೂಡ ಆಗಿದ್ರು, ಬಹಳ ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರಾಗಿದ್ದರು. ಆದರೆ ಬೇರೆ ಬೇರೆ ಸಂದರ್ಭಗಳು, ಸನ್ನಿವೇಶಗಳು ಉದ್ಭವ ಆದಾಗ ಒಂದೊಂದ್ಸಲ ತಪ್ಪು ನಿರ್ಧಾರಗಳು ತಗೊಳ್ತಕ್ಕಂಥದ್ದು ಆಗ್ತದೆ. ರಾಜಕಾರಣದಲ್ಲಿ ನಡೀತದೆ, ನಡೆಯೋದಿಲ್ಲ ಅಂತ ಹೇಳೋದಿಲ್ಲ. ಯಾರ್ಯಾರು ತಪ್ಪು ನಿರ್ಧಾರಗಳು ತಗೊಂಡಿದ್ದಾರೆ, ಎಂತೆಂಥವ್ರು ತಗೊಂಡಿದ್ದಾರೆ. ಎಲ್ಲ ಪಕ್ಷದ ಇದಕ್ಕಿಂತ ದೊಡ್ಡ ಮಟ್ಟದ ಋಣವನ್ನ ಸಿಕ್ಕಿರ್ತಕ್ಕಂಥ, ಅಧಿಕಾರ ಸಿಕ್ಕಿರ್ತಕ್ಕಂಥ, ಎಲ್ಲವನ್ನು ನೋಡಿರ್ತಕ್ಕಂಥವ್ರು ಕೂಡ ತಪ್ಪು ಮಾಡ್ಬಿಡ್ತಾರೆ. ಮನುಷ್ಯನ ಸ್ವಭಾವ ಇರ್ತದೆ. ಆದರೆ ತಪ್ಪು ಮಾಡಿದ್ಮೇಲೆ ಅದನ್ನು ಅರಿತುಕೊಂಡು, ಹೌದಪ್ಪ ನಾವು ಎಲ್ಲೊಂದು ಕಡೆ ಎಡವಿದ್ದೇವೆ, ಆದರೆ ನಾವು ಮತ್ತೆ ಅದನ್ನು ಸರಿಪಡಿಸ್ಕೋಬೇಕು ಅಂತ ತೀರ್ಮಾನ ಮಾಡ್ತಕ್ಕಂಥದ್ದು ಕೂಡ ಅದು ಬಹಳ ಸ್ವಾಗತಾರ್ಹವಾದಂಥ ವಿಚಾರ. ಅದಕ್ಕೆ ಇವತ್ತು ನಾನು ಬಿಸೇಗೌಡರಿಗೆ ಈ ತೀರ್ಮಾನ ತಗೊಂಡಿದ್ದಕ್ಕೆ ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವರು ನಮ್ಮ ಪಕ್ಷಕ್ಕೆ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ಬನ್ನಿ ಬಿಸೇಗೌಡ್ರೆ, ಅವ್ರ ಜೊತೆಯಲ್ಲಿ ಬಹಳಷ್ಟು ಜನ ಸೇರ್ತಾ ಇದ್ದಾರೆ. ಇದೆಲ್ಲ ಕೆಲವರೆಲ್ಲ ಎಲ್ಲ ನಮ್ಮ ಚಂದ್ರಾರೆಡ್ಡಿ ಅವರು ಹೋಗ್ತಾರೆ, ಬೇರೆ ಬೇರೆ ಯಾರ್ಯಾರು ಮುಖಂಡಗಳಿದ್ದಾರೆ ಅವರೆಲ್ಲ ಸೇರ್ಪಡೆ ಆಗ್ತಾ ಇರ್ತಕ್ಕಂಥವ್ರು. ಅದಕ್ಕೆ ಅವರೆಲ್ಲ ಹೋದಾದ್ಮೇಲೆ ಬಿಸೇಗೌಡರಿಗೆ ನಾವು ಒಂದು ಶಾಲನ್ನ ಹಾಕಿ ಅವ್ರನ್ನ ಸ್ವಾಗತ ಮಾಡ್ತೀವಿ. ಮತ್ತು ಇನ್ನು ಪ್ರಮುಖರು ಯಾರಾದ್ರೆ ಮತ್ತೆ ಪ್ರಮುಖರು ಯಾರಿದ್ದಾರೆ ಅವ್ರನ್ನ ನಾನು ವೇದಿಕೆ ಕರೆ ಅವ್ರನ್ನ ಕೂಡ ಸ್ವಾಗತ ಮಾಡ್ಕೊಳ್ಳೋಣ.
ದೇವಕುಮಾರ್ ಅವರು ಮಾಜಿ ಮೇಲೆ ಬಂದ್ಬಿಡ್ರಿ ಹಂಗೆ. ಮಾಜಿ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ದೇವಕುಮಾರ್ ಅವರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.